BiggBossKannada 12ರಲ್ಲಿ ಗಿಲ್ಲಿ ನಟ ಉತ್ತಮವಾಗಿ ಆಟ ಆಡ್ತಾ ಇದ್ದು ಗೆಲುವಿನ ಪ್ರಬಲ ಸ್ಪರ್ಧಿ. ಆದರೆ ಇತ್ತೀಚೆಗೆ ಅವರ ಅತಿ ವಿಶ್ವಾಸ ಆಟವನ್ನ ಹಾಳು ಮಾಡ್ತಾ ಇದೆಯಾ? ಈ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಮನೆಯವರಿಗೆ ಇಷ್ಟವಾಗದ ಕೀಟಲೆ ತಂಡದ ಸೋಲಿಗೆ ಕಾರಣವಾದ ಘಟನೆಗಳು ಇದಕ್ಕೆ ಪುಷ್ಟಿ ನೀಡ್ತಾ ಇದೆ. ಸುದೀಪ್ ಈ ಬಗ್ಗೆ ಸಲಹೆ ನೀಡುವಂತೆ ವೀಕ್ಷಕರು ಬಯಸಿದ್ದಾರೆ. BiggBossKannada season 12ರಲ್ಲಿ ಗಿಲ್ಲಿ ನಟ ಅವರು ಒಳ್ಳೆಯ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಅವರು ಎಲ್ಲರಿಗೂ ಟಕ್ಕರ್ ಕೊಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಓವರ್ ಕಾನ್ಫಿಡೆನ್ಸ್ನಿಂದ ಆಟ ಹಾಳು ಮಾಡ್ಕೊಳ್ತಾ ಇದ್ದಾರಾ? ಈ ಬಗ್ಗೆ ಸಾಕಷ್ಟು ಪ್ರಶ್ನೆ ಮೂಡುವಂತೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಗಿಲ್ಲಿ ನಟ ಅವರು ಸಾಕಷ್ಟು ಹಾಸ್ಯ ಶೋಗಳನ್ನ ಮಾಡಿ ಬಂದವರು. ಬಿಗ್ ಬಾಸ್ನಲ್ಲಿ A1 ಮನರಂಜನೆ ನೀಡ್ತಾ ಇದ್ದಾರೆ. ಅವರ ಆಟ ಯಾವಾಗಲೂ ಗಮನ ಸೆಳೆಯುವ ರೀತಿಯಲ್ಲಿ ಇರುತ್ತೆ. ಕಿಚ್ಚನ ಚಪ್ಪಾಳೆ ಸಿಕ್ಕ ಬಳಿಕ ಅವರ ಆತ್ಮಸ್ಥೈರ್ಯ ಮತ್ತಷ್ಟು ಹೆಚ್ಚಿದೆ. ಅವರು ಮತ್ತಷ್ಟು ಕಾನ್ಫಿಡೆನ್ಸ್ನಿಂದ ಆಟ ಆಡ್ತಾ ಇದ್ದಾರೆ. ಆದ್ರೆ ಈಗ ಅದು ಓವರ್ ಕಾನ್ಫಿಡೆನ್ಸ್ ಆಗಿ ಬದಲಾಗಿದೆಯಾ ಅಂತ ಕೆಲ ವೀಕ್ಷಕರಿಗೆ ಅನಿಸುತ್ತೆ. ಗಿಲ್ಲಿ ನಟ ಅವರು ಕೆಲವು ಗಂಭೀರ ಸಮಯದಲ್ಲೂ ಕೀಟಲೆ ಮಾಡಲು ಹೋಗ್ತಾ ಇದ್ದಾರೆ. ಇದು ಮನೆಯವರಿಗೆ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ಪದೇ ಪದೇ ಅವರ ಮೇಲೆ ವಿವಿಧ ರೀತಿಯ ಆರೋಪಗಳನ್ನ ಹೊರಿಸಲಾಗ್ತಾ ಇದೆ. ನವೆಂಬರ್ 7ರ ಎಪಿಸೋಡ್ನಲ್ಲಿ ಗಿಲ್ಲಿ ನಟ ಮಾಡಿದ ಒಂದು ಕಿತಾಪತಿಯಿಂದ ಅವರ ಇಡೀ ತಂಡ ಸೋಲುವಂತೆ ಆಗಿದೆ. ಇದರಿಂದ ಅವರು ಕಳಪೆ ಕೂಡ ಪಡೆದಿದ್ರು. ಇನ್ನ ಕಾವ್ಯ ಜೊತೆಗಿನ ಗೆಳೆತನ ಅವರ ಆಟಕ್ಕೆ ನಿಧಾನಕ್ಕೆ ಪೆಟ್ಟು ಕೊಡ್ತಾ ಇದ್ದು, ಮುಂದೊಂದು ದಿನ ಅದು ಅವರ ದೌರ್ಬಲ್ಯವಾಗಿ ಬದಲಾಗುವ ಮೊದಲು ಎಚ್ಚೆತ್ತುಕೊಳ್ಳಬೇಕಿದೆ. ಗಿಲ್ಲಿ ನಟ ಅವರು ಕೆಲವು ಸೂಕ್ಷ್ಮ ವಿಚಾರಗಳನ್ನ ಅರಿತುಕೊಳ್ಳದೆ ನೋವು ಮಾಡ್ತಾರೆ ಎಂಬ ಮಾತಿದೆ. ಇದು ಕೆಲವರಿಗೆ ನಿಜ ಅನ್ಸದೆ. ಸುದೀಪ್ ಅವರು ಈ ವಿಚಾರವನ್ನ ಗಿಲ್ಲಿಗೆ ತಿಳಿಸಿ ಹೇಳಬೇಕು ಅಂತ ಬೇಡಿಕೆಯನ್ನು ಬರ್ತಾ ಇದೆ. ಇನ್ನ ದೊಡ್ಡ ಮನೆಯಲ್ಲಿ ತಾವು ಆಡ್ತಾ ಇರೋದು ಯಾವ ರೀತಿ ಕಾಣಿಸ್ತಾ ಇದೆ ಎಂಬ ಪರಿಜ್ಞಾನ ಯಾರಿಗೂ ಇರೋದಿಲ್ಲ, ಇದು ಸಹಜ. ಇದನ್ನ ಅವ್ರ ಬಳಿ ಹೇಳಿದಾಗ ಮಾತ್ರ ಅದರ ಬಗ್ಗೆ ತಿಳಿಯುತ್ತದೆ. ಈ ಬಾರಿ ರೇಸ್ನಲ್ಲಿ ಮುಂದೆ ಇರೋದು ಗಿಲ್ಲಿ ನಟ. ಆದರೆ ಅವರೇ ಗೆಲ್ಲೋದು ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಇಂಥ ಸಮಯದಲ್ಲಿ ಆ ಆಟವನ್ನು ಅವರು ಹಾಳು ಮಾಡಿಕೊಂಡ್ರೆ ಆ ಗೆಲುವು ಮತ್ತೊಬ್ಬರ ಪಾಲಾಗಲಿದೆ ಎಂಬುದು ಅಭಿಮಾನಿಗಳ ಆತಂಕ ಆಗಿದೆ.